ಹುಬ್ಬಳ್ಳಿಯಲ್ಲಿ ವಿಶೇಷವಾಗಿ ಹಿಂದೂ ಮುಸ್ಲಿಂ ಸೌಹಾರ್ದಯುತವಾಗಿ ಗಜಾನನ ಉತ್ಸವ ಆಚರಣೆ ಮಾಡ್ತಿದ್ದು, ಐದು, ಒಂಬತ್ತು, ಹನ್ನೊಂದು ದಿನಗಳ ಗಣೇಶ ವಿಸರ್ಜನೆಯನ್ನು ಅತ್ಯಂತ ಶಾಂತಿಯುತವಾಗಿ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಶಾಂತಿಯುತವಾಗಿ ಹಿಂದೂ ಮುಸ್ಲಿಮರು ಆಚರಣೆ ಮಾಡುತ್ತಿದ್ದಾರೆ ಎಂದು ಹುಬ್ಬಳ್ಳಿಯ ಗಜಾನನೋತ್ಸವ ಮಹಾಮಂಡಳಿ ಉಪಾಧ್ಯಕ್ಷ ಅಲ್ತಾಫ್ ನವಾಜ್ ಕಿತ್ತೂರು ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಶಾಂತಿ ಸೌಹಾರ್ದಯುತವಾಗಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಎರಡು ಹಬ್ಬಗಳನ್ನು ಈ ಥರ ಆಚರಣೆ ಮಾಡಿದ್ದು, ಇವತ್ತು ಸಹ ಹುಬ್ಬಳ್ಳಿಯಲ್ಲಿ ವಿಶೇಷವಾಗಿ ಕೆಲ ಬಹುಮಾನಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಹುಬ್ಬಳ್ಳಿಯ ಸಾರ್ವಜನಿಕ ಗಣೇಶ ಮಹಾಮಂಡಲದ ಪರವಾಗಿ ಈಗಾಗಲೇ ದುರ್ಗದ ಬಲದಲ್ಲಿ ಉದ್ಘಾಟನೆ ಆಯಿತು. ಇದರಲ್ಲಿ ಮೂರು ಸಾವಿರ ಮಠದ ಪೂಜ್ಯ ಸ್ವಾಮೀಜಿಯವರು, ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿಯವರು ಮತ್ತು ನಮ್ಮ ಅಧ್ಯಕ್ಷರಾದಂಥ ಮಹಾಮಂಡಲದ ವಿಧಾನ ಪರಿಷತ್ತದ ಸದಸ್ಯರು ಮತ್ತು ಅಧ್ಯಕ್ಷರಾದಂಥ ಮೋಹನ್ ಲಿಂಬಿಕಾಯಿಯವರು ಆಗಮಿಸಿದರು. ನಾ ಈ ಹಬ್ಬ ಬಗ್ಗೆ ಹೇಳಬೇಕಾದ್ರೆ, ಕಳೆದ ಹನ್ನೊಂದು ದಿವಸದಿಂದ ಗಣೇಶನನ್ನು ಸ್ಥಾಪನೆ ಮಾಡಿ ಇವತ್ತು ವಿಸರ್ಜನೆಗೆ ಹೋಗ್ತಾ ಇದೆ. ಮತ್ತು ಇದಕ್ಕಿಂತ ಮೊದಲು ನಾಲ್ಕನೇ ತಾರೀಕಿಗೆ ಹಳೆ ಹುಬ್ಬಳ್ಳಿಯಲ್ಲಿ ಸಹ ಭಾಳ ಅದ್ಧೂರಿಯಾಗಿ ಗಣೇಶನ್ನು ವಿಸರ್ಜನೆ ಮಾಡಲಾಯಿತು. ನಿನ್ನೆ ಐದನೇ ತಾರೀಕಿಗೆ ಹಳೆ ಹುಬ್ಬ ಇದೇ ಇದೇ ದುರ್ಗದ ಬಳ್ಳಿಯಿಂದ ಮೆರವಣಿಗೆ ಅಂದರೆ ಜುಲ್ಸ್ ಹೊರಟು ನಮ್ಮ ಹಳೆ ಹುಬ್ಬಳ್ಳಿ ಸರ್ಕಲಕ್ಕೆ ಬಂದು ಅಲ್ಲಿ ಆಸಾರಕ್ಕೆ ತಲುಪಿ ಭಾಳ ಅದ್ಧೂರಿಯಾಗಿ ಈದ್ ಮಿಲಾದ್ ಹಬ್ಬನೂ ನಡೀತು. ಮತ್ತು ನಮ್ಮ ಹುಬ್ಬಳ್ಳಿಯಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಸಮಾಜದವರು ನಾವು ಸೋದರಂಗೆ ಒಂದು ಭಾವನೆಯಲ್ಲಿ ನಡ್ಕೊತ ಹೋಗೋದು. ಅದೇ ರೀತಿ ನಿನ್ನೆ ಗಣೇಶ ಮಹಾಮಂಡಲದ ವತಿಯಿಂದ ಹಳೆ ಹುಬ್ಬಳ್ಳಿಯ ಸರ್ಕಲ್ದಲ್ಲಿ ಅಲ್ಲಿ ಆ ಸರ್ಕಲ್ದಲ್ಲಿರುವಂಥ ಮುತುವಲ್ಲಿಗಳಿಗೆ ಮಹಾಮಂಡಲ ವತಿಯಿಂದ ಸನ್ಮಾನವೂ ಸಹ ಮಾಡಲಾಯಿತು. ಮತ್ತು ಹೇಳಬೇಕಾದ್ರೆ ನಿನ್ನೆ ಭಾಳ ಶಿಸ್ತಿನಿಂದ ಈದ್ ಮಿಲಾದಾಯಿತು. ಮತ್ತು ಅದೇ ಅದಕ್ಕಿಂತ ಚಲೋ ಶಿಸ್ತದಲ್ಲಿ ನಾಲ್ಕನೇ ತಾರೀಕಿಗೆ ಗಣೇಶ ಹಬ್ಬ ಹಳೆ ಹುಬ್ಬಳ್ಳಿಯಲ್ಲಿ ಆಚರಿಸಲಾಯಿತು. ಇವತ್ತು ಈಗಾಗಲೇ ದುರ್ಗದ ಬಲದಿಂದ ಪ್ರಾರಂಭ ಆಗ್ತಾ ಇದೆ ಗಣೇಶ ಬರುವುದಕ್ಕೆ. ನಾನು ಈ ಸಂದರ್ಭದಲ್ಲಿ ಹೇಳಬೇಕಾದ್ರೆ, ಕಳೆದ ಮೂವತ್ತು ಮೂವತ್ತ ಎರಡು ವರ್ಷದಿಂದ ಗಣೇಶ ಮಹಾಮಂಡಲ ವತಿಯಿಂದ ಉಪಾಧ್ಯಕ್ಷರಾಗಿ ಇದರಲ್ಲಿ ಪಾಲ್ಗೊಂಡು ನಾನು ಸಹ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಭಾಳ ಅದ್ಧೂರಿಯಾಗಿ ಭಾಳ ವಿಜೃಂಭಣೆಯಿಂದ ಇವತ್ತು ಈ ಹನ್ನೊಂದು ದಿವಸ ಗಣೇಶ ಹಬ್ಬ ನಡೀತಿತ್ತು ಅಂಥೇಳಿ ನಾನು ತಮ್ಮ ಮುಖಾಂತರ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.